ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ತರಕಾರಿಗಳಲ್ಲಿ ಬಹಳ ವಿಶೇಷವಾಗಿರುವಂತಹ, ಅದರಲ್ಲೂ ಈ ಬೇಸಿಗೆನಲ್ಲಿ ನಮ್ಮ ದೇಹವನ್ನು ತಂಪಾಗಿಡುವಂತಹ ಒಂದು ತರಕಾರಿ ಬಗ್ಗೆ ನಿಮ್ಮೆಲ್ಲರಿಗೂ ಮಾಹಿತಿಯ ಜೊತೆಗೆ ಒಂದೊಳ್ಳೆ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ. ಈ ದಿನ ನಾನಿವತ್ತು ಬೂದ್ಗುಂಬಳಕಾಯಿ, ಅದರ ಮಹತ್ವ ಏನು, ಅದರ ಉಪಯೋಗ ಏನು, ಉಪಯೋಗ ಮಾಡೋದ್ರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಎಷ್ಟು ಉಪಯುಕ್ತವಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ. ಯಾವುದೇ ಫಂಕ್ಷನ್ಗೆ ಹೋಗ್ಲಿ, ಯಾವುದೇ ಶುಭ ಸಮಾರಂಭಕ್ಕೆ ಅಂತಾನೆ ಹೋಗ್ಲಿ, ಈ ಸಮಯದಲ್ಲಂತೂ ಈ ಪದಾರ್ಥ ಇದ್ದೇ ಇರುತ್ತೆ. ಇಂತಹ ಉರಿ ಬಿಸಿಲಿಗೆ, ಈ ಬೇಸಿಗೆಗೆ ಈ ತಂಪಾಗಿರುವಂತಹ ಈ ತರಕಾರಿ ಅವಶ್ಯಕತೆ ತುಂಬಾನೇ ಇದೆ. ಫಂಕ್ಷನ್ ಅಲ್ಲಿ ನೀವೆಲ್ಲ ಊಟ ಮಾಡೋದಕ್ಕಿಂತ ಇದೊಂದು ಮಜ್ಜಿಗೆ ಹುಳಿನ ತಿಂದ್ರೆ ಸಾಕು, ಅಷ್ಟೇ ತೃಪ್ತಿ ಅಂತ ಅನ್ಸುತ್ತೆ. ನನಗಂತೂ ಹೀಗೆ ಅನ್ಸುತ್ತೆ, ನಿಮ್ಗೆ ಹೇಗೆ ಅನ್ಸುತ್ತೆ? ಯಾಕೆ ಅಂತಂದ್ರೆ ಈಗ ಹೊರಗಡೆ ಬಿಸಿಲು ಎಲ್ಲ ಎಷ್ಟು ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ ಅಲ್ವಾ? ಹೀಗಿರ್ಬೇಕಾದ್ರೆ ನಾವು ನಮ್ಮ ದೇಹವನ್ನ ಎಷ್ಟು ತಂಪಾಗಿ ಇಟ್ಕೊಳ್ತೀವೋ ಅಷ್ಟು ನಮಗೆ ಆರೋಗ್ಯ ಚೆನ್ನಾಗಿರತ್ತೆ. ಹಾಗಾದ್ರೆ ಬನ್ನಿ, ಇವತ್ತು ಬ್ರಾಹ್ಮಣರ ಶೈಲಿಯಲ್ಲಿ ಶುಭ ಸಮಾರಂಭಗಳಲ್ಲಿ ಮಜ್ಜಿಗೆ ಹುಳಿಯನ್ನ ಹೇಗ್ ಮಾಡ್ತಾರೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಡಲೆಬೇಳೆ 1 ಕಪ್. ನಾನು ಇದನ್ನ ನೀರಲ್ಲಿ 1-2 ಗಂಟೆ ಮುಂಚೆನೆ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಸಾಸಿವೆ, ಕೆಂಪು ಮೆಣಸಿನ್ಕಾಯಿ 2, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅರಿಶಿನ ಪುಡಿ, ಮೊಸರು, ಕಾಯಿ ತುರಿ. ನಂತರ ಮೀಡಿಯಂ ಸೈಜ್ನಲ್ಲಿ ನಾನಿಲ್ಲಿ ಬೂದ್ಗುಂಬಳಕಾಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕೆಲವರು ಸ್ವಲ್ಪ ಸಣ್ಣದಾಗಿದ್ದರೆ ಚೆನ್ನಾಗಿರುತ್ತೆ ಅಂತಾರೆ, ಇನ್ನು ಕೆಲವ್ರಿಗೆ ದಪ್ಪ ದಪ್ಪನಾಗಿದ್ದರೆ ಸರಿ ಹೋಗುತ್ತೆ. ನನಗೆ ಯಾವುದೇ ತರಕಾರಿ ಆದರೂ ಮೀಡಿಯಂ ಸೈಜ್ನಲ್ಲಿದ್ರೇ ಅದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇಂತಹ ಬಿರು ಬಿಸಿಲಿಗೆ ಬೂದ್ಗುಂಬಳಕಾಯನ್ನು ಉಪಯೋಗಿಸೋದ್ರಿಂದ ದೇಹ ಆದಷ್ಟು ತಂಪಾಗಿರುತ್ತೆ. ನಾವು ತಿಂದಂತಹ ಆಹಾರ ಕೂಡ ತುಂಬ ಸುಲಭವಾಗಿ ಜೀರ್ಣ ಆಗುತ್ತೆ. ಉಬ್ಬರ, ಉಳಿ ತೇಗು ಈ ರೀತಿ ಎಲ್ಲ ಬಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಒದ್ದಾಡ್ತಾ ಇರೋರು ಕೂಡ ಇದನ್ನು ತಿಂದರೆ ಆದಷ್ಟು ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಮೊದಲೇ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ ಮಸಾಲೆಗೆ ಏನೇನು ಬೇಕು ಅಂತ, ಅವೆಲ್ಲವನ್ನ ಒಂದೊಂದಾಗಿ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ ಬನ್ನಿ. ಈಗ ಮೊದಲಿಗೆ ಮಿಕ್ಸಿ ಜಾರಿಗೆ ಕಾಯಿ ತುರಿ, ನೆನೆಸಿಟ್ಕೊಂಡಿರುವಂತಹ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಉಪ್ಪು, ಜೀರಿಗೆ, ಅರಿಶಿನ, ನಂತರ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದು ಕಾದ ನಂತರ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಚಟಪಟ ಅಂತ ಸಿಡಿದ ನಂತರ ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಂದೆರಡು ಮುರಿದಿರುವಂಥದ್ದು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಮೊದಲೇ ನಾವು ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬರೋತನಕ ಕುದಿಸ್ಕೊಳ್ತಾ ಇದ್ದೀನಿ. ಬೂದ್ಗುಂಬಳಕಾಯನ್ನು ಉಪಯೋಗಿಸೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತದೆ. ಹಾಗೆ ಬೊಜ್ಜು ಇರೋರು ಬೂದ್ಗುಂಬಳಕಾಯನ್ನು ಉಪಯೋಗಿಸೋದ್ರಿಂದ ಬೊಜ್ಜು ನಿವಾರಣೆಗೂ ಸಹಾಯಕವಾಗುತ್ತೆ. ತರಕಾರಿಗಳಲ್ಲೇ ಅತಿ ಹೆಚ್ಚು ಪೌಷ್ಟಿಕಾಂಶತೆಯನ್ನು ಹೊಂದಿರುವಂತಹ ತರಕಾರಿ ಇದು. ಒಂದು ಸಲ ಚೆನ್ನಾಗಿ ಕುದಿಸ್ಕೊಂಡ ನಂತರ 1 ಕಪ್ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಗ್ಗರಣೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಬೇಯಿಸ್ಕೊಂಡಿರುವಂತಹ ಬೂದ್ಗುಂಬಳಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನ ಹೊಂದೋತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಹೊಂದ್ಕೊಂಡು ಚೆನ್ನಾಗಿ ಕುದಿಬೇಕು. ಕೆಲವರು ಹಸಸಿಯಾಗಿ ಹಾಕೊಳ್ತಾರೆ. ನಾನು ಇಲ್ಲಿ ಬೇಯಿಸ್ಬಿಟ್ಟು ಮೊಸರಿನೊಂದಿಗೆ ಎಲ್ಲವನ್ನು ಒಟ್ಟಿಗೆ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಬೂದ್ಗುಂಬಳಕಾಯಲ್ಲಿ ವಿಟಮಿನ್ ಬಿ ಮತ್ತೆ ವಿಟಮಿನ್ ಸಿ ಹೇರಳವಾಗಿರುತ್ತೆ. ಮತ್ತೆ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಕಬ್ಬಿಣದ ಅಂಶ, ಫಾಸ್ಫರಸ್ ಮತ್ತೆ ನೀರಿನ ಅಂಶ ಇವೆಲ್ಲವೂ ಕೂಡ ಹೇರಳವಾಗಿರುತ್ತೆ. ಇಷ್ಟು ಪೌಷ್ಟಿಕಾಂಶತೆ ಉಳ್ಳ ಈ ಆಹಾರ ತರಕಾರಿಯನ್ನು ಉಪಯೋಗಿಸೋದು ಈ ಬಿರು ಬೇಸಿಗೆಗಂತೂ ತುಂಬಾನೇ ಅವಶ್ಯಕವಾಗಿದೆ. ಬೂದ್ಗುಂಬಳಕಾಯಿ majjige huli ರೆಡಿ ಆಯಿತು. ಇದನ್ನ ಬಿಸಿ ಬಿಸಿ ಅನ್ನದ ಜೊತೆ ಆಗಲಿ, ಸ್ವಲ್ಪ ಬೆಚ್ಚಗಿರೋ ಅನ್ನದ ಜೊತೆ ಆಗಲಿ ಹಾಕೊಂಡು ತಿಂತಾ ಇದ್ರೇನೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಹಾಗಾಗತ್ತೆ. ನಮ್ಮ ಹೊಟ್ಟೆ ಕೂಡ ತಂಪಾಗಿರುತ್ತೆ, ದೇಹ ಕೂಡ ತಂಪಾಗಿರುತ್ತೆ. ಈ ತರಕಾರಿಯಿಂದ ಸಾಂಬಾರು ಮಾಡ್ಬೋದು, majjige huli ಮಾಡ್ಬೋದು, ಪಲ್ಯ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು. ಇಷ್ಟು ಪೌಷ್ಟಿಕಾಂಶತೆಯುಳ್ಳ ಆಹಾರವನ್ನ ಆಗಾಗ ದೇಹಕ್ಕೆ ಸೇವಿಸ್ತಾ ಇರಿ. ಯಾರೆಲ್ಲ ಫಸ್ಟ್ ಟೈಮ್ ಈ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇವತ್ತಿನ ಮಾಹಿತಿಯೊಂದಿಗೆ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thanks for watching guys. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ.